ವೀಕ್ಷಕರೇ ನಮಸ್ಕಾರ. ನಾನು ಮತ್ತೆ ರಘುಪತಿ ಭಟ್ ಅವರು ಇವತ್ತು ನನ್ನ ಹುಟ್ಟೂರಾದ ಮಾಳ, ಅದೇ ಕಾರ್ಕಳ ತಾಲೂಕಿಗೆ ಬರುತ್ತೆ. ಇಲ್ಲಿ ಯಾವುದೋ ಒಂದು ಸುಮ್ಮನೆ ಪ್ರಕೃತಿ ಹೇಗಿದೆ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಕೊನೆಗೆ ವಾಪಸ್ ಹೋಗ್ಬೇಕಾದ್ರೆ ಒಂದು ಕಾಫಿ ಕುಡಿದು ಹೋಗೋಣ ಅಂತ ಒಂದು ಹೋಟ್ಲಿಗೆ ಬಂದಿದ್ವಿ. ಅಲ್ಲಿ ನಮ್ಮ ಈ ಸ್ನೇಹಿತರು ಏನಿದ್ದಾರೆ ಅವ್ರು ಬಂದು ನಮ್ಮನ್ನು ಮಾತಾಡ್ಸಿದ್ರು. ಕೇಳಿದ್ವಿ ಆವಾಗ, ಸರ್ ಹೆಸರು ಹೇಳಿ.
ಅರ್ಜುನ್ ಅಂತ.
ಓಕೆ, ಅರ್ಜುನ್ ಅಂತ ಇವರು. ಇವರು ಚಿಕ್ಕಮಗಳೂರು ಜಿಲ್ಲೆ, ಚಿಕ್ಕಮಗಳೂರು ತಾಲೂಕು ಅವರು. ಇಲ್ಲಿ ಬಜಗೋಳಿ ಅಂತ ಇದೆ, ಇಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟರ್ ಮುಂದೆ. ಅಲ್ಲಿ ಅವ್ರದ್ದು ಗೋಡೌನಲ್ಲಿ ಇಂತಹ ಐಟಮ್ಗಳನ್ನು ದಿನ ದಿನೋಪಯೋಗಿ ವಸ್ತುಗಳನ್ನು ಇಟ್ಕೊಂಡು ಒಂದು ತಂಡ ಮಾಡಿಕೊಂಡು ಈ ಕೆಲಸ ಮಾಡ್ತಾ ಇದ್ದಾರೆ. ನಾನು ಯಾಕೆ ಈ ವಿಚಾರ ಹೇಳಿಬಿಟ್ಟು ಇವ್ರಿಗೆ ಲೈವಲ್ಲಿ ಮಾತಾಡಿಸ್ತಾ ಇದ್ದೀನಿ ಅಂದರೆ, ನಮ್ಮನ್ನು ಫಾಲೋ ಮಾಡೋರು ನಾವು ಶ್ರೀಮಂತರು ಬಡವರು ಅನ್ನೋದು ಏನೂ ಇರಲ್ಲ, ಅಭಿಮಾನ ಅನ್ನೋದು ಎಲ್ಲಿವರೆಗೆ ಇರುತ್ತೆ ಅಂದರೆ, ನಾವು ಕೂತಿದ್ವಿ, ಅವರೇ ಬಂದು ನಮ್ಮ ಕಾಫಿದು ಇಲ್ಲಿ ಅಮೌಂಟ್ ಎಷ್ಟು ಅಂತ ಇಂಪಾರ್ಟೆಂಟ್ ಅಲ್ಲ, ಒಂದು ನಿಮಿಷ, ಎಷ್ಟು ಅಮೌಂಟ್ ಎಷ್ಟು ಅಂತ ಇಂಪಾರ್ಟೆಂಟ್ ಅಲ್ಲ, ಆ ಮನಸ್ಸು ಮತ್ತು ನಾವು ಮಾಡ್ತಾ ಇರೋ ಕೆಲಸದ ಬಗ್ಗೆ ಅವ್ರಿಗೆ ಎಷ್ಟೊಂದು ಒಪ್ಪಿಗೆ ಆಗಿದೆ ಮತ್ತು ನಮಗೆ ಹೇಗೆ ಪರೋಕ್ಷವಾಗಿ ಅವರು ಸಹಾಯ ಮಾಡ್ತಾರೆ ಅನ್ನೋದಕ್ಕೆ ಅವ್ರು ಕೇಳಿಲ್ಲ.
ಏನು ಸರ್ ಅದು ಅದೆಲ್ಲ ಬೇಡ
ಇಲ್ಲಿ ಬಂದು ಕ್ಯಾಶ್ ಕೌಂಟರ್ ಹತ್ರ ಅವ್ರದ್ದು ಕಾಫಿ ದುಡ್ಡು ಕೊಡೋದು, ಅದ್ರ ಜೊತೆ ನಮ್ಮದು ಪೇ ಮಾಡಿದ್ದಾರೆ. ಅಲ್ಲಿ ಕೌಂಟ್ರಲ್ಲಿ ಕೇಳಿದ್ರೆ ಅವ್ರು ಆಲ್ರೆಡಿ ಮಾಡಿದ್ದಾರೆ ಅಂತೇಳಿ. ಹಾಗಾಗಿ ವಿಶೇಷ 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 ವ್ಯಕ್ತಿಗಳನ್ನು ನಾವು ಸಂದರ್ಶನ ಅಲ್ಲ ಸಂದರ್ಶನ ಮಾಡೋಣ ಅಂತಿದ್ವಿ.
ಸರ್, ಅದೆಲ್ಲ ಹೇಳೋದು ಅಲ್ಲ, ಹೋರಾಟ ಮಾಡೋರಿಗೆ ನಮ್ಮ ಬೆಂಬಲ ಇದ್ದೇ ಇರುತ್ತೆ
ಈಗ ಕೆ ಆರ್ ಎಸ್ ಪಕ್ಷದ ಎಷ್ಟು ಸಮಯದಿಂದ ನೀವು ಫಾಲೋ ಮಾಡ್ತಾ ಇದ್ದೀರಾ?
ಸರ್. ನಾನು ತುಂಬ ಒಂದು ಮೂರು ನಾಲ್ಕು ವರ್ಷದಿಂದ ಫಾಲೋ ಮಾಡಿ ಮೂರು ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀನಿ
ಓಕೆ, ನೀವು ಯಾವ ನಾರ್ಮಲಿ ನಿಮ್ಗೆ ಇಷ್ಟ ಆಗಿದ್ದು ಆ್ಯಕ್ಟಿವಿಟೀಸ್ ಯಾವ್ದು ಯಾವುದು? ಈಗ ನಾವು ಬೇರೆ ಬೇರೆ ರೀತಿಯ ಇದನ್ನು ಮಾಡ್ತಾ ಇದೀವಿ, ಅಭಿಯಾನಗಳನ್ನು ಮಾಡ್ತೀವಿ, ಟ್ರೈನಿಂಗ್ ಸೆಷನ್ಸನ್ನು ಮಾಡ್ತೀವಿ, ಅಂದರೆ ಜನಗಳಿಗೆ ಮಾಹಿತಿ ಕೊಡುವಂಥ ಇದು, ಅಥವಾ ನೇರವಾಗಿ ಕೆಲವು ಕಚೇರಿಗಳಿಗೆ ಹೋಗಿ ರೈಡ್ ಮಾಡೋ ಥರನೇ ಮಾಡ್ತೀವಿ, ಅಂದರೆ ಕಾನೂನು ಅಗತ್ಯ. ಅದರಲ್ಲಿ ನಿಮ್ಗೆ ಯಾವುದು ಇಷ್ಟ ಅನಿಸ್ತು?
ನನಗೆ ಒಂದು ಇಷ್ಟವಾದ ನಿಮ್ಮದು ಹೋರಾಟ ಯಾವುದಂದ್ರೆ ಭ್ರಷ್ಟಾಚಾರ ವಿರುದ್ಧ. ನಮ್ಮ ರವಿ ಕೃಷ್ಣಾರೆಡ್ಡಿ ಸರ್ ಹೇಳ್ತಾರೆ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಮಾಡಬೇಕು ಅಂತ.
ಓಕೆ,
ಅದು ಒಂದು ಭಾಳ ಫಾಲೋ ಮಾಡ್ತೀನಿ ಸರ್, ಅದು ನನಗೆ ಭಾಳ ಇಷ್ಟ ಆಗ್ತದೆ. ಇನ್ನು ನಿಮ್ಮ ಹೋರಾಟ ಎಲ್ಲ ನಾನು ನೋಡ್ತಾ ಇರ್ತೀನಿ, ಫೇಸ್ಬುಕ್ಕಲ್ಲೆಲ್ಲ ನೋಡ್ತಾ ಇರ್ತೀನಿ, ಭಾಳ ಇಷ್ಟ ಆಗುತ್ತೆ ಸರ್. ಭಾಳ ಅಂದರೆ ಈ ಥರ ಒಂದು ಪಕ್ಷ ನಮ್ಮ ರಾಜ್ಯದಲ್ಲಿ ಬರಬೇಕು. ಇದು ಹೋಗಲಿ, ಈಗ ಆಗಲಿಲ್ಲ ಅಂದರು ಮುಂದೆ ನಮ್ಮ ಫ್ಯೂಚರಿಗಾದರೂ ಭ್ರಷ್ಟ ಮುಕ್ತ ಸರ್ಕಾರ ಮಾಡಬೇಕು ಅಂತ ಹೇಳಿ ತುಂಬ ಹೋರಾಡ್ತೀರಾ.
ಹ್ಞೂ
ಇದಕ್ಕೆ ನಮ್ಮ ಬೆಂಬಲ ಇದ್ದೇ ಇರುತ್ತೆ ಸರ್. ಯಾವಾಗ ನಮ್ಮ ಬೆಂಬಲ ಇಲ್ಲ ಅಂತ ಹೇಳಿದ್ರು ಡೈರೆಕ್ಟಾಗಿ ಬೆಂಬಲ ಇದ್ರೆ ಇಂಡೈರೆಕ್ಟಾಗಿ ಇದ್ದೇ ಇರುತ್ತೆ. ನಮಗೆ ನಿಮ್ಮ ಬೆಂಬಲ ಬೇಕು. ನಮ್ದು ಏನಾರು ಆಯಿತು ಅಂದ್ರೆ ನಿಮ್ಮ ಬೆಂಬಲ ಬೇಕು ಸರ್. ಒಟ್ಟಿಗೆ ಈ ಕೆ ಆರ್ ಎಸ್ ಪಕ್ಷ ಎಲ್ಲರೂ ಬೆಂಬಲಿಸಿ ಚೆನ್ನಾಗಿ ಹೋಗ್ತಾಯಿದೆ. ಮತ್ತು ಸರ್ ಹೇಳಿದ್ರು ನಾನು ಟೀ ಕುಡಿಸಿದ್ರು ಕಾಫಿ ಕುಡಿಸಿದ್ರು ಅದಲ್ಲ ಅದು ಸರ್.
ಇಲ್ಲ, ಇನ್ನೊಂದು ವಿಶೇ ವಿಶೇಷ ಇಲ್ಲ ಇಲ್ಲ ವಿ ಒಂದು ವಿಶೇಷ ಪ್ರಶ್ನೆ ಕೇಳ್ತೀನಿ. ಇಷ್ಟರವರೆಗೆ ಪೊಲೀಸ್ ಸ್ಟೇಷನ್ ಅಂದರೆ ಎಲ್ರಿಗೂ ಭಯ, ಅಂದರೆ ಮೆಟ್ಲು ಹತ್ತೋದಂದರೆ ಭಯ. ಆದರೆ ಕೆ ಆರ್ ಎಸ್ ಪಕ್ಷದವರು ಜನಗಳಿಗೆ ಒಂದು ಮಾದರಿ ಮಾಡಿಕೊಟ್ಟಿದ್ದೀವಿ.
ಖಂಡಿತ ಖಂಡಿತ ಸರ್.
ಅವರ ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗಿನೂ ನಾವು ಲೈವಲ್ಲಿ ಅವ್ರನ್ನ ಪ್ರಶ್ನೆ ಮಾಡೋದು ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ವಿ. ಇದ್ರ ಬಗ್ಗೆ ನಿಮ್ಗೆ ಹೆಂಗೆ ಅನ್ಸುತ್ತೆ? ಅಂದರೆ ನಮ್ಮ ಧೈರ್ಯ ಇರ್ಬೋದು, ಅಥವಾ ನಾವು ಯಾವ ಉದ್ದೇಶಕ್ಕಾಗಿ ರಾಜಕೀಯ ಇರ್ಬೋದು, ಅಂದ್ರೆ ರಾಜಕೀಯ ಅಂದರೆ ರಾಜಕೀಯ ಅಪೇಕ್ಷೆ ಇಟ್ಕೊಂಡು ಬಂದಿರ್ಬೋದು, ಆದರೆ ಯಾವುದಕ್ಕೆ ಮಾಡ್ತಾ ಇದ್ದೀವಿ ಅಂತ ಒಂದು ಮೆಸೇಜ್ ಹೋಗ್ತಾ ಇದೆ ಅಲ್ಲಿ.
ಸರ್ ನಾನು
ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಸರ್ ನಾನು ಮೊದಲೇ ಹೇಳಿದೆ, ಭ್ರಷ್ಟಾಚಾರ ವಿರುದ್ಧ ಈ ಕೆ ಆರ್ ಎಸ್ ಪಕ್ಷ ಅಂತ ಅದರಲ್ಲಿ ಎಲ್ಲ ಸೇರ್ಕೊಂತದೆ.
ಓಕೆ,
ಎಲ್ಲ ಪ್ರಶ್ನೆ ಪ್ರಶ್ನೆ ಮಾಡೋ ಪ್ರತಿಯೊಬ್ಬರು ಹಕ್ಕು. ಅದನ್ನು ನೀವು ಗಟ್ಟಿಯಾಗಿ ಪ್ರಶ್ನೆ ಮಾಡ್ತಾರೆ. ಕೆಲವ್ರಿಗೆ ಪ್ರಶ್ನೆ ಮಾಡೋಕ್ಕೆ ಬರಲ್ಲ, ಅದು ಯಾವ ರೀತಿ ಪ್ರಶ್ನೆ ಮಾಡಬೇಕು ಅಂತೇಳಿ ಕಲ್ಸ್ಕೊಟ್ಟಿರೋದು ಈಗ ಕೆ ಆರ್ ಎಸ್ ಪಕ್ಷ ಕಲ್ಸ್ಕೊಟ್ಟಿರೋದೇ ಕೆ ಆರ್ ಎಸ್ ಪಕ್ಷ. ಅದಕ್ಕೋಸ್ಕರ ನಮ್ಮ ಸಂಪೂರ್ಣ ಬೆಂಬಲ ಇರುತ್ತೆ. ಪ್ರಶ್ನೆ ಮಾಡೋದ್ರಲ್ಲಿ ಯಾವ ರೀತಿ ಪ್ರಶ್ನೆ ಮಾಡಬೇಕು, ಯಾರ ಮುಖಾಂತರ ಪ್ರಶ್ನೆ ಮಾಡಬೇಕು ಅಂತ ಕಲ್ಸ್ಕೊಟ್ಟಿರೋದು ಕೆ ಆರ್ ಎಸ್ ಪಕ್ಷ. ಅದಕ್ಕೆ
ಈಗ ನಾವು ಮಾಡೋ ಕೆಲಸದಿಂದಲೇ ಏನು ಬದಲಾವಣೆ ಬಂದಿದೆ ಅಂತ ನಿಮ್ಗೆ ಅನ್ಸುತ್ತೆ?
ತುಂಬ ಬದಲಾವಣೆ ಬಂದಿದೆ ಸರ್. ಯಾರೇ ಒಂದು ಅಧಿಕಾರಿ ಆದ್ರೂ ಕೆ ಆರ್ ಎಸ್ ಬಟ್ಟೆ ನೋಡಿದ್ರೆ ಹೆದರ್ತಾರೆ.
ಹ್ಮ್.
very good.
K R S ಬಟ್ಟೆ ಬಂತು, ಕೆ ಆರ್ ಎಸ್ ಅವರಿದ್ದಾರೆ, ಇದರಲ್ಲಿ ನಾವು ಇದು ಮಾಡಬಾರ್ದು ಅಂತೇಳಿ ಭಾಳ ಅದೇ ಆ ಬಟ್ಟೆಗಿರೋ ತಾಕತ್ತದು ಮತ್ತು ಆ ಹೋರಾಟಕ್ಕಿರೋ ತಾಕತ್ತು ಸರ್ ಅದು.
ಹ್ಞೂ
ಹಿಂಗೆ ನಿಮ್ಮ ಹೋರಾಟ ಸದಾ ಇರಲಿ, ಅದು ನಮ್ಮ ಬೆಂಬಲ ಇದ್ದೇ ಇರುತ್ತೆ ಸರ್ ಯಾವಾಗಲೂ.
ಹ್ಞೂ ಸರಿ, ನಿಮ್ಮಂಥ ಯಂಗ್ಸ್ಟರ್ಸು ನೀವು ದಯವಿಟ್ಟು ನಮ್ಮ ಜೊತೆ ಕೈ ಜೋಡಿಸಿ. ಬೇರೆ ಬೇರೆ ಸಮಸ್ಯೆಗಳು ನಿಮಗೂ ಇರ್ತವೆ.
ಖಂಡಿತ ಖಂಡಿತ ಸರ್,
ಈಗ ನೀವು ಕೆಲಸ ಮಾಡ್ತಾ ಇರ್ತೀರ ಸರಿ, ಆದರೆ ನಿಮಗೆ ಇವಾಗ ಎಲ್ಲೋ ದಾರಿಯಲ್ಲಿ ಹೋಗುವಾಗ ಆರ್ ಟಿ ಒದವರು ಏನೋ ನಿಲ್ಲಿಸ್ಬಿಟ್ಟು ಯಾಕೆ ಲಗೇಜ್ ಆಗಿದ್ದೀರಾ ಅಂತ ಕೇಳೋ ಪರಿಸ್ಥಿತಿ ಬರುತ್ತೆ.
ಖಂಡಿತ ಖಂಡಿತ ಬರುತ್ತೆ ಸರ್.
ಓಕೆ, ನೀವು ಜೀವನೋಪಾಯಕ್ಕೆ ನೀವೇನೋ ದೊಡ್ಡ ಗಾಡಿ ಇಟ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ಅದಕ್ಕೆ ಏನು ಮಾಡ್ತೀರಾ, ಇರೋ ನಿಮ್ಮ ಹತ್ರ ಏನು ಟ್ರಾನ್ಸ್ಪೋರ್ಟ್ ಇದೆ ಅದ್ರ ಮೇಲೆ ಮಾಡ್ತಾ ಇದ್ದೀರಾ. ಹಾಗಾಗಿ ನಮ್ಮ ಜೊತೆ ಕೈ ಜೋಡಿಸಿ. ಇವರು ಹೇಳ್ಕೊಟ್ಟಿದ್ದಾರೆ ಯಾಕೆ ಇಷ್ಟ ಆಯಿತು ಅಂತ. ನೀವು ಅಷ್ಟೇ ಯಾರ್ಯಾರು ನೋಡ್ತಾ ಇದ್ದೀರಾ ನಮ್ಮ ವಿಡಿಯೋಗಳನ್ನು, ಬರೀ ನಾವು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರೆ ಹೇಳೋಕ್ಕಿಂತ ಮುಂದಿನ ದಿನಗಳಲ್ಲಿ ಪರವಾಗಿಲ್ಲ ತಗೊಳ್ಳಿ, ಒಂದು ತಿಂಗಳು ಎರಡು ತಿಂಗಳು ಎಲ್ಲರೂ ಬಂದು ಜಾಯ್ನ್ ಆಗಿ ನಮ್ಗೆ ಇನ್ನೂ ಹೆಚ್ಚು ಶಕ್ತಿ ಕೊಡಿ, ನೀವು ಒಂದು ಅದರಲ್ಲಿ ಭಾಗ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದ.